ಹಲೋ ನಮಸ್ತೆ M K squad, welcome to the new video. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಶೋರೂಮಲ್ಲಿ ಕೆಲಸ ಇತ್ತು ನನ್ನ ಬೈಕಿಗೆ. ಫ್ರಂಟ್ ಬ್ರೇಕ್ ಸ್ವಲ್ಪ ಟೈಟ್ ಆಗಿದೆ, ಏನಕ್ಕಂತ ಗೊತ್ತಿಲ್ಲ. ಮೋಸ್ಟ್ಲಿ ಏರ್ ತುಂಬಿರಬೇಕು ಅಥವಾ ಮೋಸ್ಟ್ಲಿ ಬ್ರೇಕಿಂದು ಪಿಸ್ಟನ್ಸ್ ಇರುತ್ತೆ ಒಳಗಡೆ, ಸೊ ಪಿಸ್ಟನ್ಸ್ ಇಲ್ಲಿರುತ್ತೆ, ಅದೇನೋ ಹೋಗಿರಬಹುದು. ನೋಡೋಣ ಅದೇನಂತ ಶೋರೂಮಲ್ಲಿ ತೊಗೊಂಡೋಗಿ ತೋರಿಸೋಣ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಹೊಸ xpulse ಬಗ್ಗೆ ಮಾತಾಡೋಣ. ಹೊಸ xpulse ನಿಮಗೆಲ್ಲ ಗೊತ್ತಿಲ್ಲ ಅಂದರೆ eicma ಅಂತ ಒಂದು ಆಯಿತು ಇಂಡಿಯಾದಲ್ಲಿ. ಸೊ ಅಲ್ಲಿ ಹೊಸ xpulse ರಿಲೀಸ್ ಮಾಡಿದ್ರು, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ನನಗೆ ಯಾಕೆ ಹೊಸ xpulse ಅಷ್ಟೊಂದು ಇಷ್ಟ ಆಗಲಿಲ್ಲ ಅಂತ ಹೇಳ್ತೀನಿ. ನನಗಿವತ್ತು ಎರಡು ಕೆಲಸ ಇದೆ. ಒಂದು, ಶೋರೂಮಲ್ಲಿ ಬೈಕನ್ನು ತೋರಿಸ್ಬೇಕು, ಫ್ರಂಟ್ ಬ್ರೇಕ್ ಏನಕ್ಕೋ ಅಷ್ಟು ಎಫೆಕ್ಟಿವ್ ಆಗಿ ಹಿಡಿತಾ ಇಲ್ಲ. ಹಾಗೆ ಮೋಟೋ ವ್ಲಾಗಿಂಗಿಗೆ ನೀವು ತುಂಬ ಜನ ಕಂಪ್ಲೇಂಟ್ ಮಾಡಿದ್ದೀರಾ ಮೈಕ್ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ ಅಂತ. ಅದಕ್ಕೆ ಹೊಸ ಮೈಕ್ ತಗೊಳ್ಬೇಕು, ಅದು ನೋಡೋಣ, ಯಾವ್ದಾದ್ರು ಕ್ಯಾಮ್ರಾ ಶಾಪಿಗೆ ಹೋಗೋಣ. ನಿಮಗೆಲ್ಲ ಗೊತ್ತಿಲ್ಲ ಅಂದರೆ ಈ ಸಲ ಟ್ವೆಂಟಿ ಟ್ವೆಂಟಿ ಫೋರ್ eicma ಅಂತ ಒಂದು ಆಯಿತು ನವೆಂಬರ್ ಮಂತಲ್ಲಿ. ಹೀರೋದವರು ಮೂರು ಗಾಡಿ ಬಿಟ್ಟಿದ್ದಾರೆ. xpulse ಬಗ್ಗೆ ಮಾತಾಡೋಣ, ಯಾಕಂದರೆ I am a Xpulse owner, proud to be a owner. ಏನಕ್ಕೆ ಇಷ್ಟ ಆಗಲಿಲ್ಲ ಅಂದರೆ ನನಗೇನು ಗಾಡೀಲಿ ಹೊಸದಂತ ಏನು ಅನಿಸಿಲ್ಲ, ಎಲ್ಲ ಸೇಮ್ ಹೇಗಿದೆಯೋ ಹಾಗೇ ಇದೆ. ಡಿಸೈನ್ ಪ್ರಕಾರ ಹೊಸ ಅಪ್ಡೇಟ್ ಏನು ಕೊಟ್ಟಿದ್ದಾರೆ ಅಂದರೆ ಜಸ್ಟ್ ಇದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಷ್ಟೇ, ಪ್ಲಾಸ್ಟಿಕ್ ಪೀಸ್ ಕೊಟ್ಬಿಟ್ಟು. ಓಲ್ಡ್ xpulse ಅಲ್ಲಿ ಫುಲ್ ಕಬ್ಬಿಣ ಟ್ಯಾಂಕ್ ಇತ್ತು, ಹಾಗಾಗಿ ಗಟ್ಟಿಯಾಗಿತ್ತು. ಇವಾಗಂತೂ ಫುಲ್ ಪ್ಲಾಸ್ಟಿಕ್ ಇಂದ ಕೊಟ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ, ಬಟ್ ಅಷ್ಟೊಂದು ಚೆನ್ನಾಗೇನು ಕಾಣಲ್ಲ. ಇದನ್ನ ಎಕ್ಸ್ಟೆಂಡ್ ಮಾಡಿರೋಕ್ ಮೇನ್ ರೀಸನ್ ಏನಿರ್ಬೋದು ಅಂದ್ರೆ, ಮೊದಲು ಇದರಲ್ಲಿ ಆಯಿಲ್ ಕೂಲಿಂಗ್ ಇತ್ತು. ಆಯಿಲ್ ಕೂಲಿಂಗು ಓಕೆ ಇತ್ತು, ಏನು ಪ್ರಾಬ್ಲಮ್ ಇರಲಿಲ್ಲ, ಕೆಲಸ ನಡೀತಿತ್ತು, ಅಷ್ಟೊಂದೇನು ಹೀಟಿಂಗ್ ಆಗ್ತಿರ್ಲಿಲ್ಲ. ನನಗಂತೂ ಇಲ್ಲಿವರೆಗೂ ಒಂದ್ ದಿವಸನೂ ಹೀಟಿಂಗ್ ಅನ್ಸಿಲ್ಲ. ಯಾವಾಗಾದ್ರೂ ಎಕ್ಸ್ಟ್ರೀಮ್ ಆಫ್ ರೋಡಿಂಗ್ ಮಾಡಿದಾಗ ಹೀಟಿಂಗ್ ಅನ್ಸ್ತಾ ಇತ್ತು ಅಷ್ಟೇ. Most of the time heat ಆಗ್ತಾ ಇರ್ಲಿಲ್ಲ. ಬಟ್ ಆದ್ರೂ ಲಿಕ್ವಿಡ್ ಕೂಲಿಂಗ್ ಕೊಟ್ಟಿದ್ದಾರೆ. ಓಕೆ, ಲಿಕ್ವಿಡ್ ಕೂಲಿಂಗ್ ಅಪ್ಗ್ರೇಡ್ ಅಂತ ಹೇಳ್ಬೋದು. Okay, I agree with it. ಒಳ್ಳೆ ಅಪ್ಗ್ರೇಡ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಡಿಸ್ಪ್ಲೇ ಹೊಸದು ಹಾಕಿದ್ದಾರೆ. ಮೊದಲು ಈ ತರ ಇತ್ತು ಡಿಸ್ಪ್ಲೇ. ಇದ್ರ ನೆಕ್ಸ್ಟ್ ಜನರೇಷನ್ಗೆ ಮೂರು ರೈಡಿಂಗ್ ಮೋಡ್ ಹಾಕಿದ್ರು. ಆ ರೈಡಿಂಗ್ ಮೋಡ್ ಅಂತ ಏನು ಯೂಸ್ಫುಲ್ ಇರಲಿಲ್ಲ, ಯಾಕಂದ್ರೆ ರಿಯರ್ ಎ ಬಿ ಎಸ್ ಇಲ್ಲ. ಹಾಗಾಗಿ ಮೋಡ್ ಹಾಕಿದ್ರೆ ಏನು ಎ ಬಿ ಎಸ್ ಸ್ಟಾಪ್ ಮಾಡುತ್ತೆ, ಸ್ಲೈಡ್ ಮಾಡೋ ಆಪ್ಷನ್ ಕೊಡುತ್ತೆ, ಆ ಥರ ಏನೂ ಇರಲಿಲ್ಲ. ಪವರಲ್ಲೂ ಅಷ್ಟೇ ಏನು ಡಿಫ್ರೆನ್ಸ್ ಆಗ್ತಾ ಇರಲಿಲ್ಲ ರೈಡಿಂಗ್ ಮೋಡ್ಸಿಂದ. ಇದರಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಕೂಡ ಇಲ್ಲ. ರೇನ್ ಮೋಡ್ ಹಾಕ್ಬಿಟ್ಟು ಟ್ರಾಕ್ಷನ್ ಚೆನ್ನಾಗಿ ಹಿಡಿಯುತ್ತೆ, ಸ್ಲಿಪ್ ಆಗಕ್ಕೆ ಬಿಡಲ್ಲ ಅಂತ ಹೇಳಿದ್ರೆ ಟ್ರಾಕ್ಷನ್ ಕಂಟ್ರೋಲ್ ಇಲ್ಲ.
Rear A B S ಇಲ್ಲ. ಮತ್ತು ಇನ್ನೇನು ಯೂಸ್ ಇದೆಯಪ್ಪ ಮೂರು ರೈಡಿಂಗ್ ಮೋಡ್ಸಿಂದು? Twenty twenty five Xpulse design change ಮಾಡ್ಬೋದಿತ್ತು. ಮೊದಲಿಂದನೇ ಡಿಸೈನ್ ಪ್ರಾಬ್ಲಮ್ ಇತ್ತು xpulse ಅಲ್ಲಿ, ಅಷ್ಟು ದೊಡ್ಡ ಕಾಣಿಸ್ತಿರ್ಲಿಲ್ಲ, ತರ ಉದ್ದ ಗಾಡಿ ತರ ಕಾಣಿಸ್ತಿತ್ತು, ಬಟ್ ಅಷ್ಟೊಂದು ಅಗಲ ಇರಲಿಲ್ಲ. ಹಾಗಾಗಿ ಸ್ವಲ್ಪ ದಪ್ಪ ಇರೋರಿಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಓನ್ಲಿ ತೆಳ್ಳಗೆ ಉದ್ದಕ್ಕಿರೋರಿಗೆ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ದೊಡ್ಡ ಮಾಡ್ಬೋದಿತ್ತು ಸೈಜನ್ನ ಗಾಡಿದು. Adventure three ninety, V Strom two fifty, so ಆ ಥರ ಸ್ವಲ್ಪ ದೊಡ್ಡ ಮಾಡ್ಬೋದಿತ್ತು ಸೈಜನ್ನ ಡಿಸೈನ್ ಚೇಂಜ್ ಮಾಡಿ, ಬಟ್ ಅದನ್ನ ಮಾಡಲಿಲ್ಲ. ಹಳೆ ಗಾಡಿ ಏನಿದೆ ಅದನ್ನೇ ಬಿಟ್ಟಿದ್ದಾರೆ. ಮತ್ತೆ xpulse ಇಂದು ಫ್ರಂಟ್ ಹೆಡ್ಲೈಟ್ ಡಿಸೈನ್ ಚೆನ್ನಾಗೇ ಇಲ್ಲ, ನನಗಂತೂ ಚೂರು ಇಷ್ಟ ಆಗಲ್ಲ. ರೌಂಡ್ ಹೆಡ್ಲೈಟ್ ಹಾಕ್ಬಿಟ್ಟು ಜಸ್ಟ್ ವೈಸರ್ ಹಾಕ್ಬಿಟ್ಟು ಸಿಂಪಲ್ ಸೆಟಪ್ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ compare to Adventure three ninety ಅಥವಾ V Strom two fifty. ಈ ಸಲ ಟಿ ಎಫ್ ಟಿ ಡಿಸ್ಪ್ಲೇ ಹಾಕಿದ್ದಾರೆ, ಓಕೆ, ಅದನ್ನು ಒಂದು ಅಪ್ಗ್ರೇಡ್. ಬಟ್ ಡಿಸೈನೇ ಮೇನ್ ಪ್ರಾಬ್ಲಮ್, ಡಿಸೈನ್ ಅಪ್ಗ್ರೇಡ್ ಮಾಡಬಹುದಿತ್ತು. xpulse ಟೂ ತರ್ಟಿಲಿ ನಾನು ಅಷ್ಟೊಂದು ಏನಕ್ಕೆ ಡೌಟ್ಫುಲ್ ಆಗಿದ್ದೀನಿ ಅಂದ್ರೆ ಅದು ಹೊಸ ಎಂಜಿನ್. xpulse ಟೂ ಹಂಡ್ರೆಡ್ ಇದ್ದಿದ್ದು already tried and tested engine, so reliability ಇತ್ತು. ಬಟ್ ಹೊಸ ಇಂಜಿನ್ ರಿಲಯಬಲ್ ಇರುತ್ತಾ ಇಲ್ವಾ ಅಂತ ಹೇಳಕ್ ಆಗಲ್ಲ. ಅದನ್ನ ಆಲ್ಮೋಸ್ಟ್ ಟೂ ಇಯರ್ಸ್ ಅದು ವೇಟ್ ಮಾಡಿ ಅದನ್ನ ಓನರ್ಸ್ ಇಂದ ಎಕ್ಸ್ಪೀರಿಯನ್ಸ್ ಎಲ್ಲ ತಿಳ್ಕೊಂಡು ಆಮೇಲೆ ತಗೊಳ್ಬಹುದು. ನಿಮಗೇನ್ ಅನ್ಸುತ್ತೆ? ವ್ಯೂವರ್ಸ್ ಇಂದ ಕೇಳ್ಬೇಕು ಅಂತ ಅನ್ಕೊಂತಾ ಇದ್ದೀನಿ. ನಿಮಗೇನ್ ಅನ್ಸುತ್ತೆ? ಹೊಸ ಡಿಸೈನ್ ಇಷ್ಟ ಆಯ್ತಾ ಇಲ್ವಾ xpulse ಟೂ ತರ್ಟಿದು? ನನ್ನ ಪ್ರಕಾರ ಅಪ್ಡೇಟ್ ಬೇಕಿತ್ತು, ಡಿಸೈನಲ್ಲಿ ಅಪ್ಗ್ರೇಡ್ ಬೇಕಿತ್ತು. ಓಕೆ, ಶೋರೂಮ್ ಹತ್ರ ಬಂತು, ನಿಮಗೆ ಶೋರೂಮಲ್ಲಿ ಸಿಗ್ತೀನಿ. ನಮ್ಮ ಪ್ರೀತಿಯ ಕಾರ್ತಿಕ್ ಶೋರೂಮ್ ಶೋರೂಮ್ ಇಲ್ಲ ಇದೆ, ಬಟ್ ಲೈಟಿಗೋಸ್ಕರ ವೇಟ್ ಮಾಡಲೇಬೇಕು, ಇಲ್ಲ ಅಂದರೆ ಮನೆಗೆ ಫೈನು ಬರುತ್ತದೆ ಮೊಬೈಲಿಗೆ. <laughs> ಆಲ್ರೆಡಿ ಎರಡು ಫೈನ್ ಹಾಕಿದ್ದಾರೆ, ಎರಡು ಮೊಬೈಲಿಗೆ ಬಂದಿದೆ ನಂಗೆ ಮೆಸೇಜು ಫೈನ್ ಬಂದಿದೆ ಅಂತ. ಸೊ ರಿಸ್ಕೇ ಬೇಡ. ಶೋರೂಮಿಗೆ ಬಂದಿದ್ದೀನಿ, ಶೋರೂಮಲ್ಲಿ ಗಾಡಿ ಟೆಸ್ಟ್ ರೈಡಿಗೆ ತಗೊಂಡೋಗಿದ್ದಾರೆ. ನೋಡ್ಬೇಕು ಏನಾಗಿದೆ ಪ್ರಾಬ್ಲಮ್ಮು ಅಂತ. ಸೊ ಮೆಕ್ಯಾನಿಕ್ ಅವ್ರು ಬಂದು ಹೇಳ್ತಾರೆ ಏನಂತ.
Two thousand years later.
Okay, ಶೋರೂಮಿನ ಕೆಲಸ ಮುಗೀತು, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಕೊಟ್ರಪ್ಪ ಗಾಡಿನ. ಜಸ್ಟ್ ಸ್ವಲ್ಪ ಫ್ಲೂಯಿಡನ್ನ ಹೊರಗೆ ಚೆಲ್ಲಿದ್ರು ಅಷ್ಟೇ, ಬ್ರೇಕ್ ಫ್ಲೂಯಿಡ್ನ. ಮೇ ಬಿ ಏರ್ ತುಂಬಿತ್ತು ಇರ್ಬೋದು, ಏರ್ ತುಂಬತ್ತೆ ಅವಾಗ ಅವಾಗ, ಏನು ಮಾಡೋಕ್ಕಾಗಲ್ಲ. ಸೇಮೇ ಇದೆ, ಮೊದಲು ಹೆಂಗಿತ್ತು ಹಾಗೆ ಇದೆ. ಬ್ರೇಕಿಂಗ್ ಏನಾರು ಇಂಪ್ರೂವ್ ಆಗಿದೆಯಾ ನೋಡೋಣ, ಗೊತ್ತಾಗತ್ತೆ. ಓಕೆ, ಬ್ರೇಕಿಂಗ್ ಇಂಪ್ರೂವ್ ಆಗಿದೆ, ಸೊ ಪ್ರಾಬ್ಲಮ್ ಫಿಕ್ಸ್ ಆಗಿದೆ. ಓಕೆ, ಬೈಕಿನ ಪ್ರಾಬ್ಲಮ್ ಏನೋ ಫಿಕ್ಸ್ ಆಯಿತು. ಇವಾಗ ನೆಕ್ಸ್ಟು ಕ್ಯಾಮ್ರಾ ಶಾಪಿಗೆ ಹೋಗೋಣ, ಒಂದು ಯಾವ್ದಾದ್ರು ಒಂದು ಒಳ್ಳೆ ಮೈಕ್ ತೊಗೊಳೋಣ, ಲೆವೆಲ್ ಇಯರ್ ಮೈಕ್ ತೊಗೊಬೇಕು. ಕ್ಯಾಮ್ರಾದಲ್ಲಿ ಚಾರ್ಜ್ ತುಂಬ ಕಮ್ಮಿ ಇದೆ, ಅದು ಹೆಂಗೆ ಕಮ್ಮಿ ಆಯಿತು ನನಗಂತೂ ಗೊತ್ತಿಲ್ಲ. ಮೇ ಬಿ ಕ್ಯಾಮ್ರಾ ಇರ್ಬೋದು, ಇಲ್ಲ ಡೆಡ್ ಆಗ್ಬೋದು. Hero xpulse ಟೂ ಟೆನ್ನಲ್ಲಿ dual channel A B S ಬರ್ತಾ ಇದೆ. ಓಕೆ, ಅದೊಂದು plus point. T F T display, touch screen ಅಲ್ಲ, only T F T display. ಅದು ಬ್ಲ್ಯಾಕ್ ಆ್ಯಂಡ್ ವೈಟೇ, ಬಟ್ ಸ್ವಲ್ಪ ಮಾಡ್ರನ್ ಆಗಿ ಕಾಣುತ್ತೆ, ಚೆನ್ನಾಗಿದೆ. ಇಂಜಿನು ಜಾಸ್ತಿ ಆಗಿರೋದಕ್ಕೆ, ಹತ್ತು ಸಿ ಸಿ ಜಾಸ್ತಿ ಆಗಿರೋದಕ್ಕೆ ಸ್ವಲ್ಪ ಇಂಜಿನಲ್ಲೂ ಪವರ್ ಜಾಸ್ತಿ ಆಗಿದೆ. ಓಲ್ಡ್ xpulse ಹಾಗೂ ನ್ಯೂ ಎಕ್ಸ್ಪಲ್ಸಿಗೆ ಸೆವೆನ್ ಬಿ ಹೆಚ್ ಪಿ ಜಾಸ್ತಿ ಆಗಿದೆ, ಹಾಗೆ ಫೋರ್ ನ್ಯೂಟನ್ ಮೀಟರ್ ಪವರ್ ಜಾಸ್ತಿ ಆಗಿದೆ. ಹಾಗೆ ಸಸ್ಪೆನ್ಷನ್ ಹೈಟ್ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಸಸ್ಪೆನ್ಷನ್ ಆಲ್ರೆಡಿ ಎತ್ತರ ಇತ್ತು, ಬೇಡ ಆಗಿತ್ತು ಆ್ಯಕ್ಚುಲಿ ಸಸ್ಪೆನ್ಷನ್ ಹೈಟ್. ಹೀರೋದವರೇ ಕೊಟ್ಟಿದ್ದಾರೆ ಅಂದ್ರೆ ಪ್ರಾಪರ್ ಆರ್ ಎನ್ ಡಿ ಮಾಡಿರ್ತಾರೆ, ಸೊ ಅವಶ್ಯಕತೆ ಇರೋದಕ್ಕೆ ಕೊಟ್ಟಿರ್ತಾರೆ. ಸಸ್ಪೆನ್ಷನ್ ಇನ್ನೂ ಸ್ಮೂತ್ ಇರುತ್ತೆ ಪಕ್ಕ, ಅದಂತೂ ಪಕ್ಕ. ಇದೇ ಆಲ್ರೆಡಿ ಸ್ಮೂತ್ ಆಗಿತ್ತು, ರೋಡೆಲ್ಲ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಬಟ್ ಸ್ಪೀಡಾಗಿ ಹೋದಾಗ ಅಷ್ಟೇ ಗೊತ್ತಾಗ್ತಾ ಇತ್ತು ಗುಂಡಿಗಳೆಲ್ಲ. ಮೇ ಬಿ ಅದರಲ್ಲಿ ಇನ್ನೂ ಇಂಪ್ರೂವ್ ಮಾಡಿರ್ಬೋದು ಸಸ್ಪೆನ್ಷನ್ ಬೇರೆ ಚೇಂಜ್ ಆಗಿರೋದಕ್ಕೆ. Let's hope ಗಾಡಿ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. Let's see, ಗಾಡಿ ಬಂದಾಗ ಟೆಸ್ಟ್ ರೈಡ್ ಸಿಗುತ್ತಾ ನೋಡೋಣ. ಟ್ವೆಂಟಿ ಟ್ವೆಂಟಿ ಫೈವ್ಗೆ ರಿಲೀಸ್ ಆಗ್ತಾ ಇದೆ. ಮೇ ಬಿ ಒಂದು ಜನವರಿ ಫೆಬ್ರವರಿ ಹಂಗೆ ರಿಲೀಸ್ ಆಗ್ಬೋದು. ಐಕ್ಮಾದಲ್ಲಿ ಜಸ್ಟ್ ತೋರಿಸಿದ್ದಾರೆ ಗಾಡಿ ಹೀಗಿರುತ್ತೆ ಅಂತ. ಡಿಸೈನ್ ಒಂದು ಚೇಂಜ್ ಮಾಡಿದ್ರೆ ಬೆಸ್ಟ್ ಇತ್ತು, ಬಟ್ ಡಿಸೈನ್ ಚೇಂಜ್ ಮಾಡಿಲ್ಲ, ಅದೇ ಡಿಸೈನ್ ಇಟ್ಟಿದ್ದಾರೆ. ಅದೊಂದು ಬೇಜಾರಿದೆ ನನಗಷ್ಟೇ. ಬಟ್ ಆಲ್ ಓವರ್ ಗಾಡಿ ಚೆನ್ನಾಗಿದೆ. ಓಕೆ, ಕ್ಯಾಮ್ರಾ ಶಾಪಿಗೆ ಬಂದಿದ್ದೀನಿ. ಇಲ್ಲೇ ಕಾಣಿಸ್ತಾ ಇದೆಯಲ್ಲ ವಿಪುಲ್ ಟ್ರೇಡರ್ಸ್ ಅಂತ, ನೋಡೋಣ ಇಲ್ಲಿ ಸಿಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕ್ಯಾಮ್ರಾ ಶಾಪ್ ಅಂದಮೇಲೆ ಮೈಕ್ ಸಿಕ್ಕೇ ಸಿಗತ್ತೆ. ಮೇ ಬಿ ಇವತ್ತು ಆಗಲ್ಲ ಅನ್ಸುತ್ತೆ ಮೈಕ್ ತೊಗೊಳಕ್ಕೆ. ಆನ್ಲೈನ್ ಆರ್ಡ್ರ್ ಮಾಡಬಹುದು, ಆದರೆ ನೋಡೋಣ. Let's see, ನೋಡೋಣ. ಅದೊಂದು ಮೊಬೈಲ್ ಶಾಪ್ ಸಿಕ್ತು, ಅಲ್ಲಿ ಸಿಗತ್ತಾ ನೋಡೋಣ. ನನಗೆ ಚೈನೀಸಿಂದು ಮೈಕ್ ತೊಗೊಳಕ್ಕೆ ಸ್ವಲ್ಪ ಹೆದರಿಕೆ ಆಗುತ್ತೆ, ಯಾಕಂದರೆ ಚೆನ್ನಾಗಿ ವರ್ಕ್ ಆಗಲ್ಲ ಅದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Be positive, be creative, be adventurous ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ವಿಡಿಯೋಗೆ. ನಾನು ನಿಮಗೆ ಮತ್ತೆ ಸಿಗ್ತೀನಿ. ಬಾಯ್.